ಪಕ್ಕ ನನಗೆ ಧರ್ಮದೇಟುಗಳು ಬಿದ್ದೇ ಬೀಳ್ತವೆ ನಾಳೆ. ಪಾನಿಪುರಿ ಹೆಂಗಾರ ಇರ್ಲಿ, ಪಾನಿಪುರಿ ಅಂತ ಹೆಸರಿಟ್ಬಿಟ್ಟು ಬಿಸಿನೀರು ಕೊಟ್ಟರು ತಿನ್ಬಿಡ್ತೀನಿ.
ಬರೀ ಇಂಥದೆಯಾ?
ಅದು ಫಿಲಮ್ ಡೈಲಾಗು.
ಹೊಟ್ಟೆ ಮಾತ್ರ ದಪ್ಪನೇ ಐತೆ.
ದಡ್ರ.
ದಡ್ರ
ನಾನೇನಯ್ಯ ತಪ್ಪು ಮಾಡ್ದೆ?
ಹಿಂಗೆ ಹೊಡೆದ್ರಪ್ಪಿ.
ನಿನ್ಗಿದು ಬೇಕಿತ್ತ ಮಗನೇ.
ಏನ್ ಹುಷಾರಾಯ್ತಾ? ಹೆಂಗ್ ಏನ್ ಹೆಚ್ಚು ಕಡಿಮೆ ಆಗೈತಾ? ಆವಾಗಿಂದ ಅದೇ ನನ್ನ ಹತ್ರ ಇಕ್ಕೋಬೇಡ ಇಕ್ಕೋಬೇಡ, ಏನ್ ಇಕ್ತಾ ಇದೀನಿ ನಿನ್ಗೀಗ? ಅವಾಗ ಬಂದ್ ನನ್ ಯಾಕೆ ಹಿಂಗ್ ಹೊಡ್ದೆ ಅದೇಳು.
ಹಿಂಗ ಹಿಂಗ್ ಹೊಡ್ಕೋಬೇಕಾಯ್ತು.
ತಗದ್ ಕೊಟ್ಟೆ ಅಂದ್ರೆ ಪಂಗ್ಳಿಸ್ಕೊಂಡ್ಬಿಡ್ಬೇಕು.
ಇದು ಒಂದೇ ಒಂದ್ ಮಾರ್ಕು ನಿನ್ ಮೇಲೆ ಕೇಸ್ ಹಾಕಿದ್ರೆ ಹದ್ನಾಲ್ಕು ವರ್ಷ.
ನಿನ್ ಜನ್ಮಕ್ಕೆ ಹೋಗು.
ಒಂದೇ ಒಂದು
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರಕ್ಕ?
ಹಿಂಗ್ ಹೊಡೆದ್ರೆ ಏನಾಯ್ತಪ್ಪಿ?
ಜೈ ನಿನ್ ಕೊಡ್ಕೊಳೆ ಏನೇ ಇವತ್ತು ಯಾಕ ತಿಂತಾಳ ಅಂತ ಇವತ್ತು.
ನಾನ್ ಮಾತಾಡಿದ್ರೆ ಹಿಂಗ್ ತಿರುಗ್ತೀನಿ ಹಿಂಗ್ ತಿರುಗ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು?
ಒಳ್ಳೆ ಹ್ಮ್ ಯುಗಾದಿ ಹತ್ರ ಬಂತು ಅಂತ ಸ್ನಾನ ಮಾಡಿದ್ಯಾ ಅಂತ ಹತ್ರದಿಂದ ನೋಡಕ್ ಬಂದೆ ಅಷ್ಟೇ. Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಸೂಪರ್ ಡೂಪರಾಗಿ ರೆಡಿ ಆಗಿಬಿಟ್ಟಿದ್ದೀನಿ. ನಾನು ಈ ಥರ ಮಾತಾಡ್ತಾ ಇದ್ರೆ ನಿಮಗೆ ಅರ್ಥ ಆಗ್ಬಿಡ್ತೈತೆ ಮನೇಲಿ ಏನೋ ಒಂದು ಅವಾಂತರ ಆಗೋ ಥರ ಐತೆ ಅಂತ ಅಂದ್ಬಿಟ್ಟು. ಅದೇನಂದರೆ ಫ್ರೆಂಡ್ಸ್, ಇವತ್ತು ಶನಿವಾರ ಆರು ಗಂಟೆ ಆಯಿತು, ಶಿವ ದೇವಸ್ಥಾನಕ್ಕೆ ಹೋಗೈತೆ, ಇಲ್ಲ ಆರೂವರೆ ಆಗ್ತಾ ಬಂತು. ಒಂದು ಸಣ್ಣದಾಗಿ ಫ್ರಾಂಕ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಏನು ಅಂದರೆ, ನೀವು ಯಾವುದೇ ಫ್ರಾಂಕ್ ಮಾಡಿದ್ರು ಶಿವಣ್ಣ ಬೈಯಲ್ವಾ ಬೈಯಲ್ವಾ ಅಂತ ಕೇಳ್ತಾ ಇರ್ತೀರಾ. ಈ ಫ್ರಾಂಕ್ ಮಾಡಿದ್ರೆ ಪಕ್ಕ ನನಗೆ ಧರ್ಮದೇಟುಗಳು ಬಿದ್ದೇ ಬೀಳ್ತವೆ. ನಾಳೆ ಬ್ಯಾಂಡೇಜ್ ಕಟ್ಕೊಂಡು ಹಾಸ್ಪಿಟ್ಲಲ್ಲಿ ವ್ಲಾಗ್ ಮಾಡೇ ಮಾಡ್ತೀನಿ ಫ್ರೆಂಡ್ಸ್. ನಾನು ಯಾವಾಗ ಫ್ರಾಂಕ್ ಮಾಡೋಕ್ಕೆ ರೆಡಿ ಆಗ್ತೀನಿ ಅಂದರೆ ಕೇಬಲ್ ರಿಪೇರಿ ಆದಾಗ ಅಂಥ ಟೈಮಲ್ಲಿ ಫ್ರಾಂಕ್ ಮಾಡೋಕ್ಕಾಗೋದು, ಇಲ್ಲಾಂದರೆ ಶಿವ ಸೌಂಡ್ ಕೊಟ್ಕೊಬಿಡ್ತೈತೆ. ಅದಕ್ಕೋಸ್ಕರ ಕೇಬಲು ಇಲ್ಲ ಟಿ ವಿ ಸೌಂಡ್ ಬರಲ್ಲ. ಈ ಡ್ರಮ್ ಮೇಲೆ ಕ್ಯಾಮ್ರಾ ಮುಚ್ಚಿಟ್ಟುಬಿಟ್ಟು ಫ್ರಾಂಕ್ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಅದೇನು ಫ್ರಾಂಕ್ ಅಂದರೆ ನೀವೇ ನೋಡ್ತಾ ಹೋಗ್ತೀರಾ ಫ್ರೆಂಡ್ಸ್, ಮೊದಲೇ ಹೇಳೋದು ಬೇಡ. ಓಕೆ ಫ್ರೆಂಡ್ಸ್, ಫುಲ್ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಆಲ್ ಅಂತ ಕ್ಲಿಕ್ ಮಾಡಿ. ವಿಡಿಯೋ ಇಷ್ಟ ಆಯ್ತಂದರೆ ಹಿಂದಿನ ವೀಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ. ಡೈಲಿ ವಿಡಿಯೋ ನೋಡ್ತಾ ಇರೋರಿಗೆಲ್ಲ thank you so much friends. Waiting for Shiva. ಈ ಕ್ಯಾಮ್ರಾನ ಹೆಂಗಪ್ಪ ಕವರ್ ಮಾಡೋದು? ಒಂದು ಫ್ರಾಂಕ್ ಅಂದರೆ ಇಷ್ಟೆಲ್ಲ ಕಷ್ಟ ಇರ್ತೈತೆ. ಏನೋ ಒಂದು ಫಿಕ್ಸ್ ಮಾಡಿದ್ದೀನಿ, ಬಕ್ರ ಬರಲಿ ಅಂತ ಕಾಯ್ತಾ ಇದ್ದೀನಿ.
ರಂಗೋಲಿ ರಂಗೋಲಿ ರಂಗಾಟ ರಂಗೋಲಿ ಪಾನಿಪುರಿ
ಆನಂದ ಪರಮಾನಂದ.
ಬೇಡ ಹೇಳ, ತಿಂತೀನಿ ಐದು ನಿಮಿಷಕ್ಕೆ.
ತಿಂತೀನಿ.
ತಿನ್ನು.
ನಾಲ್ಕೈದು ತಿಂಗಳಿಂದ ತಂದ್ಕೊಡ್ತೀರಿ, ಇವಾಗ ತಂದ್ಕೊಡ್ತೀರಿ ಹೆಂಗ್?
ತಿಂಗಳು ಒಂದ್ಸತಿ ನಾನೆಲ್ಲ ನೋಡ್ತೀರು. ನೀರು ಅದಕ್ಕೆ
ಎಲ್ಲೂ ಹೋಗ್ಬೇಡ ಬಾ. ಬೆಳಗಿನ ಸಂಜೆ ಕೆಲಸ ಮಾಡಿ ಕಷ್ಟಪಟ್ಟಿದ್ಯಾ, ಕುತ್ಕೋ. ಹ್ಞೂ,
ನೀರು ಬರ್ಬೇಕು.
ದೇವಸ್ಥಾನಕ್ಕೆ ಓಡ್ ಬಂದೆ ಸ್ವಲ್ಪ ಮನೇಲಿ ಕುತ್ಕೋ. ಕಾಲಕ್ಕೆ ಚಕ್ರ ಕಟ್ಕೊಂಡಂಗಿರ್ತೀಯ ಯಾವಾಗಲೂ. ಅಡ್ಗೆ ಏನ್ ಮಾಡ್ಬೇಕಪ್ಪ?
ಅಡುಗೆ ಬಿರಿಯಾನಿ, ಎಗ್ ರೈಸು, ಕುಸ್ಕ, ಟೊಮೆಟೊ ಬಾತು.
ಇದು ಪಾನಿಪುರಿನ ನೀರ್ ಪುರಿನಾ?
ಪರವಾಗಿಲ್ಲ.
ಹೆಂಗಾರ ಇರ್ಲಿ, ಪಾನಿಪುರಿ ಅಂತ ಹೆಸರಿಟ್ಬಿಟ್ಟು ಬಿಸಿನೀರು ಕೊಟ್ಟರು ತಿನ್ಬಿಡ್ತೀನಿ.
ಬರೀ ಇಂಥದೆಯಾ?
ಕಾಯ್ತದೆ ಯಾಕಾಗುತ್ತಿಲ್ಲ. ಮೂರು ತಿಂಗಳಿಂದ ಏನು ತಿಂದೆ ಏನು ತಿಂದೆ
ಬರ್ಗೆಟ್ಕೊಂಡಿದ್ದೆ ಪಾನಿಪುರಿಗಂತೂ. ಇವತ್ತು ಫ್ರಾಂಕ್ ಮಾಡ್ತಾ ಇದ್ದೀನಿ. ಇವತ್ತೇ ಪಾನಿಪುರಿ ತಂದೈತೆ ಫ್ರೆಂಡ್ಸ್. ಆದ್ರಾಗ್ಲಿ ಫ್ರಾಂಕ್ ಮಾತ್ರ ಬಿಡಲ್ಲ.
Much, much, much later.
ಹೋಗುತ್ತೆ. ಸಮಾಚಾರ ಚೆನ್ನಾಯ್ತಾ? ಎಷ್ಟು ವರ್ಷ ಎಷ್ಟು ವರ್ಷದಿಂದ ಬರ್ಗೆಟ್ಕೊಂಡಿದ್ದೆ?
ಮೂರು ಮೂರು ತಿಂಗಳಿಂದ ಬರ್ಗೆಟ್ಕೊಂಡಿದ್ದೆ.
ಯಾವ ಸ್ವಲ್ಪ ಚಿಕನ್ ಬಿಟ್ಬಿಡ್ತೀನಿ, ಪಾನಿಪುರಿ ಬಿಟ್ಬಿಡ್ತೀನಿ ಇಂದ.
ಹ್ಞೂ, ಮೂರು ತಿಂಗಳು ಬಿಟ್ಟಿದ್ದೆ, ಪೇಷಂಟ್ ಆದೆ, ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ ಅಷ್ಟೇ.
ಥೂ, ನಿಂದು ಒಂದು ಜನ್ಮ.
ನನಗೆ ಇವೆಲ್ಲ ಎನರ್ಜಿ ಪ್ರೋಟೀನ್ ಕೊಡ್ತವೆ.
ಇವು ಇದು ತಟ್ಟರೆ ಚಟ ಸರ್ಕೋಬೇಕು,
ಹ್ಞೂ, ಏನ
ತಟ್ಟಿದ್ರೆ ಚಟ ಸರ್ಕೋಬೇಕು.
ಚಟ್ಟ ಸೇರ್ಕೋಬೇಕು ನಾನು. ಇಷ್ಟೊತ್ತಲ್ಲಿ ಸಂಜೆ ಮೇಲೆ ಏನಾರ ಅಂದ್ರೆ ಅದು ನಿಜ ಆಗ್ತೈತೆ.
ಆಯ್ತು ಆಯ್ತು ಆಯ್ತು. ಅದು ಫಿಲಮ್ ಡೈಲಾಗು ಇಳ್ದಾಗಲ್ಲ ಸ್ವಲ್ಪ.
ಸಣ್ಣ ಆಗ್ಬಿಟ್ಟಿದ್ದೀನ ನೋಡು, ಪಾನಿಪುರಿ ಬಿಟ್ಟಿದ್ದಕ್ಕೆ ಸಣ್ಣ ಆಗಿದ್ದೀನಿ ನಾನು.
ನೀನು
ಈ ಗತಿಗೆ ತಂದೆ ನಿನ್ನ ಮಾತ್ರ ನಾನು ಸುಮ್ಮನೆ ಬಿಡಲ್ಲ. ವಾರಕ್ಕೆ ಎರಡು ದಿನ ಪಾನಿಪುರಿ ತಂದ್ಕೊಡು ತಂದ್ಕೊಡು ಅಂತ ಪೀಡಿಸಿ ಪೀಡಿಸಿ ತರಿಸ್ಕೋತೀನಿ. ನಮ್ಮ ಫ್ರೆಂಡ್ಸ್ ಎಲ್ಲ ಹೇಳ್ತಾವ್ರೆ ಸಣ್ಣ ಆಗ್ಬಿಟ್ಟಿದ್ಯಾ ಸಣ್ಣ ಆಗ್ಬಿಟ್ಟಿದ್ಯಾ ಅಂತ. ಆದರೆ ನನಗೆ ನಂಗೆ ಅನಿಸ್ತಾ ಇಲ್ಲ, ಹೊಟ್ಟೆ ಮಾತ್ರ ದಪ್ಪನೇ ಐತೆ. ಅಡುಗೆ ಏನು ಮಾಡ್ಬೇಕಪ್ಪ?
ಅಡುಗೆ ಏನು ಮಾಡಿ ಬೆಳಿಗ್ಗೆ ಮಟನ್ ತಿನ್ನಿ, ಯಾವುದು
ಈಗ ಹೇಳು, ಬೆಳಗ್ಗೆ ಬಿಡು.
ಈಗ ಒಂದು ಮುದ್ದೆ ಗಿದ್ದೆ ಮಾಡು.
ಮುದ್ದೆ ಬರೀ ಮುದ್ದೆ ಹೆಂಗ್ ನುಂಗಿ?
ಮುದ್ದೆ ಮುದ್ದೆ ಕಟ್ಟೋದು ಹಂಗೆ ನುಂಗೋದು.
ಸರಿಯಪ್ಪ. ಅಪ್ಪ ನಮಸ್ಕಾರ.
ಬರೀ ಮುದ್ದೆ ಹೆಂಗ್ ತಿಂದಪ್ಪಿ?
ತಿಂದೇ ಜೀವನ ಮಾಡಿದ್ವಿ ಕಣೆ ಒಂದು ಟೈಮಲ್ಲಿ. ಬರೀ ಇಟ್ಟಿದ್ದು ಇಟ್ಟಿದ್ದು ಕಪ್ಪು ಜನ ಕೆರ್ಕೊಂಡು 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 ತಿಂದಿದ್ವಿ.
ಹಂಗಾರೆ ಬರೀ ಮುದ್ದೆ ಮಾಡ್ಲಾ? ಕೆರ್ಕೊಂಡ್ ತಿನ್ನುವಾ? ಯಾಕೆ ಹಂಗೆ ಕೈಯಲ್ಲಿ ಎತ್ಕೊಂಡ್ ತಿನ್ನಕ್ ಬರ್ತಾರ್ಲಿಲ್ಲ?
ಕೆರೆದ ತಾನೇ ಬರೋದು ಕೈ ಎತ್ಕೊಂಡು ತಿನ್ನೋಕ್ಕೆ.
ಓ, ಮಡ್ಕೆಲ್ ಕಚ್ಕೊಂಡಿರೋದಾ?
ಹ್ಞೂ, ಅದು ಅದು ಮಣ್ಣಿನ ಮಡಿಕೆ ಆಗ ಹಂಗೆ ಹಿಂಗೆ ಎತ್ತಿ ಎಪ್ಪೆ ಬರೋದು.
ಮತ್ತೀಗ ಊಟ ತಣ್ಣಗಾಗ್ಬಿಟ್ರೆ ಆವಾಜ್ ಆಗ್ತೀಯ ನನಗೆ?
ಇವಾಗ ಕಾಲ ಬದಲಾದ ಕಲಿಯುಗ ಈಗ.
ಕಲಿಯುಗ, ಅದಕ್ಕೆ ಇಲ್ಲಿಗೆ ಶಿಫ್ಟ್ ಆಗ್ಬಿಟ್ಟೆ.
ಹ್ಞೂ, ಅದು ದಡ್ರ ಯುಗ.
ನೀನ್ ಹುಡ್ದಾಗ ಯಾವ ಯುಗ? ದಡ್ರ ಯುಗ. ಅದಕ್ಕೆ ನೀನ್ ದಡ್ಡನ್ ತರ ಇದ್ದಿದ್ದಾಗ ನನ್ ಮದ್ವೆ ಆದ್ಮೇಲೆ ಒಳ್ಳೆ ಬುದ್ಧಿ ಕಲ್ತಿದ್ಯಾ?
ಹ್ಞೂ, ಬಂದು ಯಾರು ತಿಳ್ಕೊಂಡು ಯಾರು ಹೆಂಗೆ ಎತ್ತ ಅಂತ ತಿಳ್ಕೊಂಡು.
A few inches later.
ಯಾಕೆ ನಿನ್ಗೆ ಯಾಕೆ ಓ ಕೊಬ್ಬ
ಅಪ್ಪಿ ಸುಮ್ಮನೆ
ನೋಡ್ಕೋ
ನೋಡ್ತಾ ಇದ್ದೀನಿ ಮದ್ವೆ ಆದಾಗಿಂದ.
ಕೊಡಲೆ. ನನಗೆ ಹೊಡಿತಾವಳೆ
ನೀನೇನ್ ದೊಡ್ಡಾನ ಅಲ್ಲ? ಸುಮ್
ಹೆಂಗಾತ್ ಮೈಗೆ ನಿನ್ಗೆ ಹೊಡಿತೀನಲ್ಲ.
ಬಡಿ ಅದೇಟಾದಂಗ
ಹ್ಞೂ, ಹೊಡೆದ್ರೆ ಮುನ್ಸ್ಕೋತಿ ಯಾಕೆ?
ಮುನ್ಸ್ಕೊಳಲ್ಲ, ತಿರುಗ್ಸಿ ಹೊಡಿತೀನಿ.
ಹ್ಞೂ
ದೇವ್ರು ನನಗೂ ಕೈ ಕೊಟ್ಟವನೆ.
ಹ್ಞೂ
ನೀನ್ ಹೊಡೆದ್ರೆ ನನ್ನ ಕೈಯೇ ಮುರಿತೀನಿ.
ಸುಮ್ಮನೆ ಇದ್ದಂಗೆ ಯಾಕೆ ಹೆಂಗೆ ಹೊಡೆದೆ?
ಅಲ್ಲಪ್ಪ ಸುಮ್ಮನೆ ನಿನ್ಗಂಗೆ
ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಅಂತ ಒಳಗೆ ಮಾಡು ಹೇಳ್ತಾ ಇದ್ದೀನಿ.
ಮದ್ವೆದ ಅಸ್ತ್ರ ನನ್ಗೆ ಹೊಡೆದಿದ್ದಲ್ಲ, ಅದ್ ನೆನಪಾಯ್ತು.
ಹಾಂ, ಹೊಡ್ಕೋ,
ನೀನ್ ಹೊಡೆದಿದ್ದು ಮಂಚಕ್ಕೆ ಯಾಕೆ ಹೊಡಿಲಿ?
ಮಂಚ್ ಕೊಡ್ಕೋ
ಅದೇನ್ ಮನುಷ್ಯ ನನ್ ಗಂಡನ?
ಮುದ್ದಾತ್ಗೆ ಪ್ಲೇಟ್ಗೆ
ಯಾವ್ದಕ್ಕೆ ಪ್ಲೇಟ್? ನನ್ ಗಂಡನೇನಪ್ಪಿ?
ಗಂಡ ಅಂತ ಒತ್ಕೋ.
ನೀನ್ ನನ್ ಗಂಡ.
ಏನೋ ಇವಳು ಇವತ್ತು ಏನೋ ಕಾದದೆ ಮೈನ ಕಡ್ದತೆ.
ಮೈ ಕಡಿತಾ ಇಲ್ಲ, ದಿನ ನೀರು ಕೋತೀನಿ.
ಅಯ್ಯಪ್ಪ,
ಕೇಳುವವರು ಯಾರು ನನ್ನ ನೋವನು?
ನಾವು ಸ್ಕೂಲ್ಗೆ ಹೋಗ್ಬೇಕಾರೆ ಒಂದ್ಸತಿ ನಮ್ಮ ಮಾಸ್ಟ್ರು, ನಾನು ಹೋಮ್ವರ್ಕ್ ಮಾಡಿ ಮಾಡದಿರ ಹೋಗ್ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಆಮೇಲೆ ಮತ್ತೆ ಸ್ಕೂಲಿಂದ ವಾಪಸ್ ಕಳಿಸಿದ್ರು ಮನೆಗೆ, ಹೋಗಿ ಬುಕ್ ಎತ್ಕೊ ಬರೋಗು ಅಂತ. ಯಾಕಂದ್ರೆ ನಾನು ಬುಕ್ ಮರ್ತ್ಬಿಟ್ಟು ಬಂದ್ಬಿಟ್ಟಿದ್ದೀನಿ ಸಾರ್ ಅಂತ ಸುಳ್ಳು ಹೇಳ್ಬಿಟ್ಟಿದ್ದೆ.
ಹ್ಞೂ
ಬುಕ್ ಎತ್ಕೊ ಬರೋಗು ಅಂತ ವಾಪಸ್ ಮನೆಗೆ ಕಳಿಸಿದ್ರು.
ಹ್ಞೂ
ಆಮೇಲೆ ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ನಮ್ಮಮ್ಮ ಬೀಗ ಹಾಕೊಂಡು ಹೋಗ್ಬಿಟ್ಟವ್ರೆ ಸಾರ್, ಕೂಲಿ ಕೆಲ್ಸಕ್ಕೆ ಹೋಗವ್ರೆ ಅಂತ ಹೇಳ್ದೆ.
ಹ್ಞೂ ಹ್ಞೂ
ಏನೋ ಒಂದು ಓಳು ಬಿಟ್ಟೆ. ನಮ್ಮ ಮಾಸ್ಟ್ರು ಕಣ್ ಅವ್ರ ನನ್ನ ಮುಖ ನೋಡಿದ್ರೆ ಗೊತ್ತಾಗ್ಬಿಡ್ತೈತೆ ಯಾರ್ಯಾರು ಸುಳ್ಳು ಹೇಳ್ತವ್ರೆ ಅಂತ.
ಹ್ಞೂ
ಅವಾಗ ಅವ್ರಿಗೆ ಜಾಸ್ತಿ ಕೋಪ ಬಂದ್ಬಿಡ್ತು.
ಹ್ಞೂ
ಅವಾಗ ಹಿಂಗೆ ಹೊಡೆದ್ರಪ್ಪಿ.
ಯಾಕೆ
ಎಷ್ಟು ಧೈರ್ಯ ಇರ್ಬೇಕು ನಮ್ಮ ಮಾಸ್ಟರ್ಗೆ, ನನಗೆ ಹಂಗೆ ಹೊಡೆದವ್ರೆ.
ಅದು ಹೊಡಿಯೋದು?
ತೋರಿಸ್ತಾ ಇರೋದು ನಿನ್ನ ಹೆಂಡತಿ ನಿಂಗೆಲ್ಲ ಹೊಡೆದವ್ರೆ ಚಿಕ್ಕ ವಯಸ್ಸಲ್ಲಿ.
ಹೊಡ್ಕೊ ನೀನು, ಹತ್ರ ಮಾತಾಡ.
ನಿಧಾನ ನಿಧಾನ ಕುತ್ಕೊಂತೀನಿ, ಅದಕ್ಕೆ ಎದಳು ಎದಳು ಕುತ್ಕೊಂತೀನಿ ಎದಳು. ಆಪಲ್ ಹುಣ್ಸೆಹಣ್ಣು ತಿನ್ನಂಗೈತೆ.
ಎತ್ಕೊಬರ್ಗದೆ ಯಾವಾಗ
ನಿನ್ಗಿದು ಬೇಕಿತ ಮಗನೇ, ವಾಪಸ್ಸು ಒಂಟೋಗು ಶಿವನೇ.
ಸರಿಯಾಗಿ ಹೊಡಿತಾಳೆ.
ತಗೋ ನೀರು.
ಹೊಡೆದ್ಬಿಟ್ಟು ನೀರು.
ಹೊಡೆದಿಲ್ಲಪ್ಪ, ಸುಮ್ಮನೆ ಹಿಂಗೆ ಹೋದೆ, ಹೊಡೆದಂಗ ಅನಿಸ್ತಿತ್ತು ಅದು.
ಹ್ಞೂ ಇಲ್ಲ ಹೋಗಲೈ, ತೋರ್ಸೋದು ಬೇಡ, ಬೇಡ, ಅದು ಬೇಡ.
ಏನೋ ನನ್ನ ಗಂಡ ಚೆನ್ನಾಗಿ ಕಾಣಿಸೋನು ಅಂದ್ಬಿಟ್ಟು ನನ್ ತೋರಿಸ್ತಾ ಇರೋದು ಹಿಂಗ್ ಅಂದ್ಬಿಟ್ಟು ಹೋದೆ ಅಪ್ಪಿ. ಹೊಡೆದಂಗ ಅನಿಸ್ತಾ ನಿನ್ಗೆ?
ಇಲ್ಲ
ಏನ್ ಹುಷಾರಾಯ್ತಾ? ಹೆಂಗ್ ಏನ್ ಹೆಚ್ಚು ಕಡಿಮೆ ಆಗೈತಾ? ಸರಿ ನೀರ್ ಕುಡಿ ಹೋಗ್ಲಿ.
ಕುಡಿ ನೀನು.
ಹ್ಮ್ ನಾನ್ ಕುಡ್ದಿ ಕೊಡೋದ್ ಕುಡಿಬೇಕು ಅಂತ ಆಸೆ ಪಟ್ಟಿದ್ಯಾ, ಕುಡಿ.
ಹ್ಞೂ ಕುಡಿಯಲ್ಲ.
ಏ ಮೆಂಟಲ್ ಗಂಡ
ಎತ್ಕೊರ ನೀರು.
ಹಿಂದೆ
ಏನು ನೀರು ಕುಡಿಯೋದೆ?
ನೀನ್ ಯಾವ ನೀರ್ ಬೇಕು? ಕಾವೇರಿ ನೀರ್ ಬೇಕಾ?
ನನಗೆ ಬೇರೆ ಸಪ್ರೇಟ್ ಕೊಡು.
ತಂದ್ಕೊಡೋದೇ ಇಲ್ಲ.
ತಂದು ಕೊಡಲೇ ಬೈದಾರೆ.
ನಾಯಿ ಮರಿ ಅಲ್ಲ ಎದ್ರಕೊಳಕ್ಕೆ, ಹುಲಿ ಮರಿ.
ಯಾವ ಇಲ್ಲಿ ಕೊಡ ನೀರು. ಯಾಕೋ ತಿಂತಾಳ ಅಂತ ಕೈಲಿ.
ತಿನ್ನಲ್ಲ ಆಗ್ಲೇ ಒಂದ್ ಪ್ಲೇಟ್ ಪಾನಿಪುರಿ, ಇನ್ನೇನ್ ತಿಂತೀನಿ? ಒಂದ್ ಆಪಲ್ಲು ತಿಂದೆ.
ಹ್ಞೂ.
ಕೇಬಲ್ ಯಾವಾಗ ಆಗ್ತಾನ ಇವಯ್ಯ?
ಏನು ಕೇಬಲ ಯಾವಾಗ ಹಾಕೊಂಡು ಹಾಸ್ಕೊ ನೀನು ಏನೋ ಅಂದ್ರೆ ಮಾಡ್ಕೋಬೇಡ ಅಂದ್ರೆ ಏನು ಆಗಲ್ಲ ಹತ್ರ ಹತ್ರ ಬಲ್ಲ ಇಕ್ಕಬೇಡ.
ಆವಾಗಿಂದ ಅದೇ ನನ್ನ ಹತ್ರ ಇಕ್ಕೋಬೇಡ ಇಕ್ಕೋಬೇಡ, ಏನ್ ಇಕ್ತಾ ಇದೀನಿ ನಿನ್ಗೀಗ?
ಏನ್ ಕೈ ತೋರ್ಸೋದು?
ಕೈ ತೋರ್ಸೋದಲ್ಲ, ಅದ್ ಸುಮ್ನೆ ಹಿಂಗ್ ಬಂದ್ ಹಿಂಗ್ ಸಡನ್ ಆಗಿ ಅದೊಂಥರ ಜರ್ಕ್ ಅಷ್ಟೇ.
ಬಾಯಿ ರೋಗನೇ, ಬಾಯಿ ರೋಗನೇ, ಬಾಯಿ ರೋಗ ಇರ್ಬೇಕು. ಹ್ಞೂ ಹ್ಞೂ ನಮ್ಮ ಹತ್ರ ಅವೆಲ್ಲ ನಡೆಯಲ್ಲಮ್ಮ.
ಯಾಕೆ ನಡೆಯಲ್ಲ? ನಿನ್ ಮುಂದೆನೆ ದಿನ ನಡೀತಾ ಇದ್ದೀನಲ್ಲ.
ಹ್ಞೂ
ಅಲ್ಲ, ನಂಗೊಂದು ಡೌಟು, ಮದ್ವೆ ಆದ ವಸ್ತ್ರಲ್ಲಿ ಇಲ್ಲಿಗೆ ಬಾ ಹೇಳ್ತೀನಿ. ನನ್ ನೀನ್ ನನ್ನ ಫೇಸ್ ಟು ಫೇಸ್ ಫೇಸ್ ಮಾಡು.
ಇಲ್ಲೇ ಹೇಳು.
ನಿನ್ಗೆ ಇಲ್ಲಿಗೆ ಬಂದ್ರೆ ಧೈರ್ಯ ಐತೆ ಅಂತ, ಅಲ್ಲೇ ಇದ್ರೆ ನನಗೆ ನೋಡಿ ನನಗೆ ಎದುರ್ಕೋತಾ ಇದೆಯಾ ಅಂತ.
ಏನೇನು ದೊಡ್ಡಾನೆ
ಲೇಡಿ ಡಾನೆ ಅನ್ಕೋ, ಇಲ್ಲಿಗೆ ಬಾ.
ಇಲ್ಲೇ ಹೇಳು.
ಇಲ್ಲ ಇಲ್ಲಿಗೆ ಬಾ.
ಹೇಳು
ನಮ್ಮ ಮದ್ವೆ ಆದ್ಮೇಲೆ ಒಂದಿನ ಒಂದು ದಿನ ಫ್ಲಾಶ್ ಬ್ಯಾಕ್ ಹೋಗು.
ಏನು?
ನಮ್ಮ ಮದ್ವೆ ಆದಾಗ ಒಂದಿನ ಫ್ಲಾಶ್ ಬ್ಯಾಕ್ ಹೋಗು.
ಹ್ಞೂ ಹೇಳು.
ಒಂದ್ ಫೈನ್ ಡೇ ನಾನು ನನ್ನ ಪಾಡು ನನ್ನ ಮನೆ ಕೆಲಸ ಎಲ್ಲ ಮುಗಿಸಿ ಅಡುಗೆ ಎಲ್ಲ ಮಾಡಿ ಕೂತಿದ್ದೆ.
ಹ್ಞೂ ಹ್ಞೂ
ಆವಾಗ ಬಂದು ನನ್ಗೆ ಯಾಕೆ ಹಿಂಗೆ ಹೊಡೆದೆ ಅದೇಳು.
ಹಾಗೆ
ಅದು ನನ್ಗಿನ್ನ ಕೊರಿತಾ ಐತೆ ಮನ್ಸಲ್ಲಿ.
ಅದಕ್ಕೆ
ನನ್ನ ಗಂಡ ಯಾಕೆ ಹೊಡ್ದ ಯಾಕೆ ಹೊಡ್ದ,
ಯಾಕೆ ಹೊಡೆದ? ಆ ಹೊಡೆದೆ ಅಪ್ಪ.
ಅದೇ ಏನ್ ಕಾರಣ?
ಸರ್ ಅಡುಗೆ ಮಾಡಿರಲ್ಲ ಹೊಡೆದೆ.
ಅಡುಗೆ ಮಾಡಕ್ ಬಂದಿಲ್ಲ ಅಂತ ಹೊಡ್ದ?
ಹಾಂ,
ನನ್ನ ರಕ್ತ ಕುದಿಯುತ್ತಿದೆ, ಆಕ್ರೋಶ ಉಕ್ಕುತ್ತಿದೆ.
ಇನ್ನೊಂದು ಕಡಿಬೇಕು. ನನ್ನ ಹತ್ರ ಇಟ್ಕೊಡೋದಲ್ಲ.
ಅಲ್ಲ, ಅವಾಗ ಅಡುಗೆ ಮಾಡಕ್ ಬಂದಿಲ್ಲ ಅಂತ ಹಿಂಗ್ ಹೊಡಿಬೇಕಾಯ್ತು, ಹಿಂಗ್ ಯಾಕೆ ಹೊಡ್ದೆ?
ಅದೇ ಹಿಂಗೆ ಹಿಂಗೆ ಹೊಡ್ಕೋಬೇಕಾಯ್ತು.
ತಗದ್ ಕೊಟ್ಟೆ ಅಂದ್ರೆ ಪಂಗ್ಳಿಸ್ಕೊಂಡ್ಬಿಡ್ಬೇಕು.
ಸುಮ್ಮನೆ ಯಾಕೆ ನನ್ನ ಕೋಪಸ್ಸಿ?
ಕೋಪ ಬಂದು ಅಲ್ಲ, ಅವಾಗ ನನ್ಗೆ ಹೊಡೆದಲ್ಲ, ಅವಾಗ ನನಗೆ ಹೆಂಗ್ ಕೋಪ ಬಂತು, ಅವಾಗ ನಿನ್ಗೆ ಕೋಪ ಬರ್ಬೇಕು ಹೆಂಗ್?
ಆವಾಗ ಕೇಳಬೇಕಾಯ್ತು.
ಅವಾಗ ಕೇಳೋಕೆ ಧೈರ್ಯ ಇರ್ಲಿಲ್ಲ ಅನ್ಕೋ, ಅದಕ್ಕೆ ಇವಾಗ ಧೈರ್ಯ ಬಂದೈತೆ ಟನ್ ಗಟ್ಲೆ, ಅದಕ್ಕೆ ಕೇಳ್ತಾ ಇದ್ದೀನಿ.
ಹ್ಞೂ ನೀವು ಮಟನ್ ಗಟ್ಲೆ ಬುದ್ರಂಗೆ ಪಂಚ ಸೇರುವ ಸೇರುವ ನೋಡಿದ್ಯಾ?
ಶೇರ್ವಾ ಎಲ್ಲಿ ಹೋಟ್ಲಲ್ಲಿ?
ಹ್ಞೂ, ಮುಗಿಲ್ ಸೇರುವ ಬ್ಲೆಡ್ಡು.
ಯಾಕೆ ನನ್ನ ಬಾಡಿ ಏನು ಚಿಕನ್ ಮಟನ್
ಹ್ಞೂ,
ಹಿಂಗ್ ಯಾಕೆ ಹೊಡ್ದೆ?
ಆಯೇ ಹಂಗೆ ಹೊಡೆಯೋದು. ಒಳ ಪರ್ಸ್ಕೊಬಿಟ್ಟು ನಂಗೆ ಹೇಳ್ತಾಳೆ.
ಹಿಂಗ್ ಹೊಡೆದ್ಬಿಟ್ಟು ನಾನ್ ಪರ್ಚ್ಕೊಂಡ, ನೀನ್ ಹೊಡೆದ ತಕ್ಷಣ ಅಂದ್ರೆ ಸೈಕಲ್ ಗ್ಯಾಪಲ್ಲಿ ನಾನು ಪರ್ಚ್ಕೊಬಿಟ್ನಾ?
ಹ್ಞೂ, ಇದಕ್ಕೆ ಕುಯ್ಕೊಂಡೆ
ಇದು ಒಂದೇ ಒಂದು ಮಾರ್ಕು, ನಿನ್ ಮೇಲೆ ಕೇಸ್ ಹಾಕಿದ್ರೆ ಹದಿನಾಲ್ಕು ವರ್ಷ.
ಥು, ನಿನ್ ಜನ್ಮಕ್ಕೆ ಹೋಗು.
ನಿನ್ನ ಹತ್ರ ಜಾಸ್ತಿ ಮಾತಾಡ್ಕೋಬೇಡ.
ಹ್ಮ್ ಮಾತಾಡಿದ್ರೆ
ಮಾತಾಡಿದ್ರೆ ಶೇರ್ವ ಕಟ್ಸೋದು ಗೊತ್ತು.
ಹೆಂಗ್ ಶೇರ್ ಬಂದತ್ತು ಅಂತ.
ಗುದ್ರ ಮುಗಿದ ಚಮ್ಮಿ ಮೇಲೆ ಎಲ್ಲ ಎರಡು ಮುಗಿಯಲ್ಲಿ ಬರಬೇಕು.
ಎರಡ್ ಮೂಗಲ್ ಶೇರ್ ಹೋಗ್ಬತ್ತೈತಾ?
ಹ್ಞೂ ತಿನ್ನೇನು
ಅದನ್ನ ಹೆಂಗ್ ತಿಂತೀಯಾ? ಮತ್ತೆ ಮೂಗಲ್ಲಿ ಹೆಂಗ್ ಶೇರ್ ಹೋಗ್ಬತ್ತೈತಪ್ಪಿ? ನಾನು ಪಂಚ್ ಕೊಟ್ಟು ನೋಡ್ತೀನಲ್ಲ ಒಂದೇ ಒಂದು.
ಈ ತರ ಹಿಂಸೆ ಕೊಟ್ರೆ ಜನಗಳಿಗೆ ಯಾರು ಬದುಕ್ತಾರ ಸರ್?
ಓ ಯಾಕೆ?
ನನ್ಗೆ ಆವತ್ತಿಂದ ಒಂದೇ ಡೌಟು, ಹಿಂಗ್ ಹೆಂಗ್ ಹೊಡೆದೆ ನನಗೆ ಅಂತ.
ಹ್ಞೂ ಓಡಿಸ್ತೀನಿ ಯಾಕೋ ಎದು ಬಿಟ್ಟವಳ ಎರಡು ಮಗ್ಳು ಇವತ್ತು.
ಬಲಗಡೆ ಇದ್ದ ಕೃಷ್ಣನ ಮುಖ ನೋಡಿದ್ದೀನಿ, ಅದಕ್ಕೆ ಧೈರ್ಯವಾಗಿ ಕೂತಿದ್ದೀನಿ.
ಏನೇ ಕೈಯ ತೋರಿಸ್ಬೇಡ ನಮ್ಮ ಹತ್ರ, ತೋರಿಸ್ರೆ
ಹ್ಮ್
ಬಿಡಾಡ್ದಾಕ್ಬಿಡ್ತೀನಿ.
ಬುಡ ಹೊಡಿತೀಯ?
ಹ್ಞೂ
ಸರಿ ನೋಡೇ ಬಿಡೋಣ ಇವತ್ತು.
ಸುಮ್ಮನೆ ನಾನು ಟೆನ್ಷನ್ ಮಾಡ ಸುಮ್ಮನೆ.
ಕುಂಫು ಗೊತ್ತಾ?
ಯಾರು?
ಕುಂಫು ಯಾರು ಅಲ್ಲ, ಅದೊಂದು ಫೈಟು.
ಹ್ಞೂ
ಕುಂಫು ಗೊತ್ತಾ?
ಹ್ಞೂ ನೀನು ಹಿಂಗೆ ಹಿಂಗೆ ಹೇಳ್ಬಿಟ್ಟಿದ್ಯಾ?
ಹಿಂದಿಯವರಲ್ಲ, ಚೀನಾದವ್ರು ಹೇಳ್ಕೊಟ್ಟಿರೋದು.
ಹ್ಞೂ
ಹಿಂಗ್ ಹೊಡೆದ್ರೆ ಏನಾಯ್ತಪ್ಪಿ?
ಜೈ ನಿನ್ಗೆ ಹೊಡ್ಕೊಳೆ.
ನಿನ್ಗೆ ಹೊಡಿಬೇಕು ನಾನು, ನೀನ್ ನನ್ ಗಂಡ.
ಯಾಕೆ? ಯಾಕಂಡ
ಇನ್ನೇನು ಮತ್ತೆ ನಿನ್ನಂಗೆ?
ಹೊಡೆದು ಹೊಡೆದು ಹೇಳ್ಬೇಕೆ ಹಂಗೆಲ್ಲ?
ಹ್ಮ್, ಅದು ಹೊಡೆದ್ರೆ ಪ್ರೀತಿ ಜಾಸ್ತಿ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ.
ಹಾಂ ಹ್ಞೂ
ಹೆಂಗೆಂಗೋ ಆಡ್ತಾನೆ. ನಾಳೆನೆ ಆಂಜನೇಯ ಸ್ವಾಮಿ ತಾಯ್ತಾ ಕಟ್ಬೇಕು ಇವನಿಗೆ.
ಏನ್ ಇವತ್ತು ಪಟಾಕಿ ಹೊಡಿತಾರೆಲ್ರು?
Birthday, happy birthday birthday happy birthday.
ಯಾರು ಬರ್ತಾಡಪ್ಪಿ?
ಏನೇ ಇವತ್ತು ಯಾಕೆ ತಿಂತಾಳ ಅಂತ ಇವತ್ತು ಸುಮ್ಮನೆ ಇರೋ, ವಾಪಸ್ ಕೊಡ.
ಸುಮ್ನೆ ಕೂತಿದ್ದೀನಪ್ಪಿ.
ಸುಮ್ಮನೆ ಕೈ ನೋಡ್ತಾ ಇದೀನಿ, ಚೌಗೆಲ್ಲ ಕೊಡ್ಬೇಡ ಆ ಥರ.
ಹ್ಮ್ ಚೌ ಕೊಡ್ಬಾರ್ದು. ಚೌ ಅಂದ್ರೆ
ಕೈ ಹಿಂಗನ್ನೋದು ಹಿಂಗನ್ನೋದು ಹಿಂಗೆ ಹೊಡಿಯೋದು ಮಾಡಬೇಡ, ಹಿಂಗಾಗಲ್ಲ.
ಮಾಡ್ಬಾರ್ದು ಹಂಗೆ. ಯಾಕೆ? ನನ್ನ ಕೈ ಆಕ್ಷನ್ನೇ ಹಂಗಪ್ಪಿ. ನಾನು ಮಾತಾಡಿದ್ರೆ ಹಿಂಗೆ ತಿರುಗ್ತೀನಿ, ಹಿಂಗೆ ತಿರುಗ್ತೀನಿ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಎಳೆ ಮಗು ಆಗಿದ್ದಿದ್ರೆ ಓಕೆ.
ಏನೋ ಆಗ್ಬಿಟ್ಟದೆ ಇವಳಿಗೆ, ಏನೋ ಇವತ್ತು ಏನು ಹೆಚ್ಚಾಗೈತೋ ಗೊತ್ತಿಲ್ಲ. ಏನೋ ಏನೋ ಹೆಚ್ಚಾಗೈತೆ, ಜಾಸ್ತಿ ಆಗ್ಬಿಡಲ್ವ? ಪಾನಿಪುರಿ ಜಾಸ್ತಿ ಇರಬೇಕು. ವಿಷ ತಂದು ಕೊಡ್ತೀನಿ ನೋಡು. ಹ್ಞೂ ವಿಷ ತಂದು ಕೊಡ್ತೀನಿ ನೋಡು.
ತಾಳಿ ತಂದ ಭಾಗ್ಯ.
A few moments later.
ಸೊಳ್ಳೆ ಸೊಳ್ಳೆ ಪಿ. ಚಾರ್ಜರ್ ಕೊಡೋ ನಿಮಿಷ.
ಯಾಕೆ?
ಏನಪ್ಪಿ ಚಾರ್ಜರ್ ಎತ್ಕೊಂಡೆ.
ಹೋಗ್ಲಿ.
ಝೂಮಲ್ಲಿ ನೋಡಕ್ ಬಂದೆ ಅಪ್ಪಿ, ಫೇಸ್ ಕಟ್ಟ.
ಏನು ನೋಡಿ
ಹ್ಮ್ ಯುಗಾದಿ ಹತ್ರ ಬಂತು ಅಂತ ಸ್ನಾನ ಮಾಡಿದ್ಯಾ ಅಂತ ಹತ್ರದಿಂದ ನೋಡಕ್ ಬಂದೆ ಅಷ್ಟೇ.
ನನಗಿದ್ರ ಒಂಥರ ಸಂತೋಷ.
ಡ್ಯಾನ್ಸ್ ಸ್ಟೆಪ್ಪು
ಎಲ್ಲ ಡ್ಯಾನ್ಸು
ಇಲ್ಲೇ ಸ್ಪೇಸ್ ಚೆನ್ನಾಗೈತೆ. ಕೇಬಲ್ ಹಾಕ್ಸಿದ್ರೆ ನಾನು ನೆಟ್ಟಗೆ ಟಿವಿ ನೋಡ್ತಾ ಇದ್ದೆ. ಇವಾಗ ನೋಡು, ಡ್ಯಾನ್ಸ್ ಸ್ಟೆಪ್ ಎಲ್ಲ ನೆನಪಾಗ್ತೈತೆ, ನೀನು ಹೊಡೆದಿರೋದೆಲ್ಲ ನೆನಪಾಗ್ತೈತೆ.
ಹೆಂಗಾಯ್ತು ಮೈಗೆ? ಓ ದುರಾಂಕಾರ ಜಾಸ್ತಿ ಆಯ್ತು. ಬತ್ತಾ ಬತ್ತಾ ಒಂಥರ ಹೊಲ ಇಕ್ಕೋಬೇಡ. ಇದು ಫಸ್ಟ್ ಲಾಸ್ಟ್ ವಾರ್ನಿಂಗ್. ಸರಿ ಅದಾಳೆ ಅವಳು, ಎಲ್ಲಿ ಮಡಿಕೊಂಡು ಮಾಡ್ತಾಳ ನೋಡು. ಹ್ಞೂ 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 ನಾಟಕ
ಇನ್ನೂ ಸ್ವಲ್ಪ ಚಮಕ್ ಕೊಡ್ತಿದ್ದೆ ಬಾಡಿ, ಇನ್ನೊಂದ್ ಸ್ವಲ್ಪ ತಗಿರೋ ಸರಿಯಾಗಿ ಬಾರಿಸಿರೋದಕ್ಕೆ ಬೈಕ್ಗೆ ಹೇಳ್ಬಿಟ್ಟೆ ಫ್ರೆಂಡ್ಸ್.
ಎಷ್ಟು ಸ್ಟೇಟ್ ಹೊಡೆದಾಳ ನೋಡಿ ಲೆಕ್ಕ ಹಾಕು.
ನೀನು ಹೊಡೆದಲ್ಲಪ್ಪಿ
ಯಾವಾಗ
ಹಿಂಗೆ ಹಿಂಗೆ
ಹ್ಞೂ ನಿನ್ ಹೊಡೆಯೋದು ಚುರುಕು ಹೆಂಗ ಓದುತ್ತೆ
ಅಷ್ಟೋರ ಹೊಡಿತೀನಿ ನಪ್ಪಿ. ಎಲ್ಲ ಚೆಕ್ ಮಾಡ್ಲಾ?
ಚೆಕ್ ಮಾಡಿಸ್ತೀನಿ. ಹೊಡ ಬಿಡುವ ಅನ್ಸಿತ್ತು, ಬಚಾವಾದೆ.
ಯಾಕೆ ಹೊಡೆದಿಲ್ಲ?
ಮುನ್ಸ್ಕೋತಾಳೆ ಇನ್ನ
ಒಂದ್ ವಾರ ಅಡ್ಗೆ ಮಾಡಕ್ಕಲ್ಲ.
ಒಂದು ವಾರ ಊಟ ಇಲ್ಲ, ಸುಮ್ಮನೆ ತಾಳ್ಮೆ ಮಾಡ್ಕೊಂಡಿದ್ದೀನಿ.
ಹ್ಮ್
ಮಡಗ್ತಾ ಇದ್ದೆ ಹಂಗೆ.
ಇವಾಗ ಮಡಗ್ತಿದ್ದ
ನೀವು ಅಷ್ಟೊತ್ತು ನೋಡಿದ್ರೆ ಬೀಳ್ತಾ ಇದ್ದಾವ ಅದೇ ದೇವರಣ್ಣ.
ದೇವ್ರಣೆ.
ಇನ್ನೊಂದು ಚುರ್ಕನಲ್ರಿ ಇಲ್ಲಿ ಹೊಡೆದ್ರೆ
ನಿಜವಾಗ್ಲೂ ಹೊಡಿತೈತನಪ್ಪಿ ನನ್ಗೆ?
ಇನ್ನೊಂದು ಗಳಿಗೆ ಹೋಗಿದ್ರೆ ಹಂಗೆ ದುಬ್ಸಾಕ್ಬಿಡೋಣ ಇವತ್ತು. ಮತ್ತೆ ಹೊಡೆ ಇಲ್ಲಿ ಹಂಗೆ ಅಂತ ಎಷ್ಟೇ ಹೊಡೆದೆ.
ನಿಜವಾಗ್ಲೂ ಜೋರಾಗಿ?
ಹ್ಞೂ
ನನ್ಗೆ ಎಷ್ಟು ಜೋರಾಗಿ ಹೊಡಿತಿದ್ದೆ ಗೊತ್ತಾ ಮದ್ವೆ ಆಗೋದು ಹೊಸ್ತ್ರಲ್ಲಿ?
ಆಗ ಹೊಡೆದ್ರೆ
ಅದೆಲ್ಲ ನೆನಪಾಯ್ತು.
ಹಾಂ ನಾನು ಇವಾಗ ಹೊಡೆದೆ ಸರಿಯಾಗಿ.
ನೀನು ಹೊಡೆದಿದ್ರೆ ನಾನು ಹೊಡೆದಿದ್ದೆ, ಇಬ್ರು ಚುಚ್ಕೊಂಡು ಸಾಯ್ಬೇಕಿತ್ತು. ನಾನ್ ತಗ್ಗೋದೇ ಇಲ್ಲ.
ನೀವು ತಗ್ಗೋದೇ ಇಲ್ಲ ಅನ್ನಪ್ಪಿ, ಇಬ್ರು ಇಬ್ರು ಮ್ಯಾಚಿಂಗ್ ತಗ್ಗೋದೇ ಇಲ್ಲ.
ಇವಾಗ ನಾನು ತಿಂತಾದೆ ಇವತ್ತು ಬಚಾವಾಗಿದ್ದೆ.
ಬೆಳಗ್ಗೆ ತಂದು ಕೊಡು, ತಿಂತೀನಿ ಸರಿಯಾಗಿ ಕುತ್ಕೊಂಡು. ಒಂದೇ ಡೈಲಾಗು, ಏನು ಜಾಸ್ತಿ ಆಗ್ಬಿಟ್ಟೈತೆ, ತಿಂತೀಯ ಇವಾಗ ಕೊಡ್ತೀನಿ ಇವಾಗ
ಇನ್ನೇನು
ಅಂದು ಬಿಟ್ಟಿದ್ಯಾ. ಅದನ್ನೆಲ್ಲ ಬೀಪ್ ಹಾಕ್ದಿರ ಹಾಕ್ತೀನಿ ನಮ್ಮ ಫ್ರೆಂಡ್ಸ್ಗೆ. ಶಿವಣ್ಣನ ರಿಯಲ್ ಮುಖವಾಡ ಹಂಗೆ ಗೊತ್ತಾಗ್ಬೇಕು,
ನಿನ್ನ ನಿನ್ನ ಚಮ ಕೊಟ್ಟದಕ್ಕೆ ಬೈದೆ,
ಇಲ್ಲಾಂದ್ರೆ ಬೈತಾರ್ಲಿಲ್ಲ.
ಬೈತಾರಲ್ಲ.
ಪಾಪ ಬೇಜಾರಾಗೋಯ್ತು ಈ ಈ ಪನಿಷ್ಮೆಂಟ್ ಕೊಟ್ಟಿರೋದಕ್ಕೆ ಫ್ರೆಂಡ್ಸ್. ನಾನೀಗ ಒನ್ ಅವರ್ ಶಿವಾಗೆ ಹೆಡ್ ಮಸಾಜ್ ಮಾಡ್ತೀನಿ. ನನ್ನ ನಾನು ಮಾಡಿರೋ ಪಾಪನ ತೊಳ್ಕೊಳ್ತೀನಿ, ಸರಿನಾ? ಸಾರಿ ಅಪ್ಪಿ, ನಾನು ಹೊಡೆಯೋಕ್ಕೆಲ್ಲ ಹೋಗಲ್ಲ ಫ್ರೆಂಡ್ಸ್, ಕೈ ಎತ್ತಕ್ಕೆ ಹೋಗ. ಇಷ್ಟು ವರ್ಷದಲ್ಲಿ ಯಾವ ಥರ ಕೈ ಎತ್ತಿದ್ದೀನಾ ಯಾವತ್ತೇಳು?
ಎತ್ತಲ್ಲ ಇವತ್ತು ಈಗ.
ಈಗ ಎತ್ತದೆ ಎಲ್ಲ ಅಷ್ಟು ವರ್ಷದಿಂದ ಕೂಡ ಹಾಕ್ಕೊಂಡು. ಅಂದರೆ ಜಗಳದಲ್ಲೇ ಆಗಲಿ ಶಿವ ಕೈ ಎತ್ತರ ನನ್ನ ಬಾಯಿ, ನನ್ನ ಬಾಯಿ ತುಂಬ ಸ್ಟ್ರಾಂಗ್, ಕೈಗಿದ್ದಲ್ಲ ಲವ ಲವ beep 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 beep. ಆಮೇಲೆ Shiva stop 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 stop.
ಆಯ್ತಾಗೆ.
ಏನು ಮಾಡುವ?
ಹ್ಞೂ
ಚೆನ್ನಾಗಿತ್ತ ಇವತ್ತಿನ ವಿಡಿಯೋ? ಮಾತಾಡಪ್ಪಿ, ನಿದ್ದೆ ಬತ್ತೈತಾ?
ಹ್ಞೂ
ಬಡ್ದು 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 ಸುಸ್ತಾಗ್ಬಿಟ್ಟಿದ್ದಂಗೈತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇ. ಎಲ್ಲರಿಗೂ ಎಲ್ಲ video thank you so much friends. ಇದು ಜಸ್ಟ್ ಫನ್ ಅಷ್ಟೇ ಫ್ರೆಂಡ್ಸ್, ಸೀರಿಯಸ್ ಆಗಿ ತಗೊಬೇಡ್ರಿ. ಬಾಯ್ ಬಾಯ್.
ಬಾಯ್.